Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಇದು ಟ್ಯೂಸ್ಡೇ ವ್ಲಾಗು. ಕೃಷ್ಣ ಜನ್ಮಾಷ್ಟಮಿ ದಿನ ನನ್ನ ಮಗಳಿಗೆ ರಜೆ ಇತ್ತು. ಅವಳಿಗಿವತ್ತು ಫಂಕ್ಷನ್ ಇದೆ ಅವ್ರ ಸ್ಕೂಲಲ್ಲಿ. ಸೊ ಇವತ್ತು ಅವಳಿಗೆ ರಾಧೆ ಡ್ರೆಸ್ ಹಾಕಬೇಕಂತೆ ಅವ್ರ ಮ್ಯಾಮು ಹೇಳಿ ಕಳಿಸಿದ್ದಾರೆ. ಸೊ ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ ನಾನು ಅವಳನ್ನ. ನಮ್ಮ ಹಸ್ಬೆಂಡು ಗೊತ್ತಿಲ್ಲದಂಗೆ ವೀಡಿಯೋ ಮಾಡಿಬಿಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ಇವಾಗ ಅವಳನ್ನ ಕರ್ಕೊಂಡು ಸ್ಕೂಲಿಗೆ ಬಂದ್ವಿ. ಇವತ್ತು ಬರೋದು ಸ್ವಲ್ಪ ಲೇಟೇ ಆಗೋಯಿತು. ಅವಳನ್ನ ಎಬ್ಬರಿಸಿ ರೆಡಿ ಮಾಡಿಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯಿತು. ಅಷ್ಟರಲ್ಲಿ ಇಷ್ಟು ಜನ ಹುಡುಗರು ಬಂದಿದ್ದರು, ಇನ್ನೂ ಬರ್ತಾನೇ ಇದ್ದರು ಎಲ್ಲ. ಗೊತ್ತೇ ಇರುತ್ತಲ್ಲ, ಚಿಕ್ಕ ಮಕ್ಕಳು ಎದ್ದೊಳೋದು ಲೇಟೇ, ಅವ್ರನ್ನ ಅದರಲ್ಲೂ ರೆಡಿ ಮಾಡಿಕೊಂಡು ಬರಬೇಕಲ್ಲ, ಸೊ ಲೇಟ್ ಆಗೋಯಿತು. ಬಂದ್ವಿ. ಅಷ್ಟರಲ್ಲಿ ಎಲ್ಲ ಮಕ್ಕಳು ಬಂದಿದ್ದರು, ಎಷ್ಟೊಂದು ಜನ ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ರು, ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಆ ಚಿಕ್ಕ ಚಿಕ್ಕ ಮಕ್ಕಳು ಈ ಥರ ರೆಡಿಯಾಗಿರೋದು ನೋಡೋಕ್ಕೆ ಒಂದು ಖುಷಿ. ಹಾಗೆಯೇ ಎಲ್ಲ ಅವರು ಅರೇಂಜ್ಮೆಂಟ್ ಮಾಡಿಸ್ಕೊತಾ ಇದ್ರು. ಇವತ್ತು ಸ್ಕೂಲಲ್ಲಿ ಇವತ್ತು ಫಂಕ್ಷನ್ ಇದೆ. ಅವ್ರು ಇವತ್ತು ಫಂಕ್ಷನ್ ಇರೋದ್ರಿಂದ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ರು. ಪಾಪ ಈ ಚಿಕ್ಕ ಹುಡುಗರು ಲೇಟಾಗಿ ಬಂದುಬಿಟ್ಟಿದ್ದಾರೆ. ಪ್ರೇಯರ್ ನಡೀತಿದೆ ಆಲ್ರೆಡಿ. ಆ ಚಿಕ್ಕ ಹುಡುಗರು ಲೇಟಾಗಿ ಬಂದುಬಿಟ್ಟಿದ್ರು, ಅದಕ್ಕೆ ಅವ್ನು ಒಳಗಡೆ ಬಿಟ್ಟಿರಲಿಲ್ಲ. ಇನ್ನು ಪ್ರೇಯರ್ ಮುಗಿಯೋವರೆಗೂ ಡೋರ್ ಓಪನ್ ಮಾಡಲ್ಲ ಆ ಗೇಟು. ಅದಕ್ಕೆ ಪಾಪ ವೆಯ್ಟ್ ಮಾಡ್ತಾ ಇದ್ರು ಆ ಹುಡುಗರೆಲ್ಲ ನಿಂತ್ಕೊಂಡು. ಒಂದು ಸ್ವಲ್ಪ ಲೇಟಾಗಿದ್ರು ಅಂದ್ರೂ ಅದು ಪ್ರೇಯರ್ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಅವ್ರು ಪ್ರೇಯರ್ ಮುಗಿಯೋವರೆಗೂ ಓಪನ್ ಮಾಡಲ್ಲ ಗೇಟ್ನ. ಚಿಕ್ಕ ಮಕ್ಕಳನ್ನಾದರೆ ಬಿಡ್ತಾರೆ, ಈ ಚಿಕ್ಕ ಮಕ್ಳದ್ದೇನೋ ಅಷ್ಟೊಂದೇನು ಸ್ಟ್ರಿಕ್ಟ್ ಇಲ್ಲ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಲ್ಲ, ಸೊ ಅವ್ರನ್ನೆಲ್ಲ ಏನೋ ಅಷ್ಟೊಂದು ಮಾಡೋಕ್ಕೋಗಲ್ಲ, ಅವ್ರನ್ನ ಬಿಡ್ತಿದ್ರು. ಇವಳು ಮಾತ್ರ ಬಿಟ್ಟಿರಲಿಲ್ಲ ಅವ್ರನ್ನ. ಹಾಗೆ ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ನಾವೀಗ ಬರ್ತಾ ಇದ್ವಿ. ನನ್ನ ಮಗಳನ್ನ ರೆಡಿ ಮಾಡಿ ಕಳಿಸೋಷ್ಟರಲ್ಲಿ ಬೆಳಗ್ಗೆ ಸಾಕಾಗೋಯ್ತು. ಅವಳು ಒಂದು ವೀಡಿಯೋ ಮಾಡ್ಕೊಂಡಿದ್ವಿ, ಅದು ವೀಡಿಯೋನ ಹಾಕ್ತಾಯಿದ್ದೀನಿ. ನನ್ನ ಮಗಳು ಹೇಗೆ ರೆಡಿಯಾಗಿದ್ದಾಳೆ, ಹೇಗೆ ಕಾಣಿಸ್ತಿದ್ದಾಳೆ ಅಂತ ಅವನು ಕಮೆಂಟ್ ಮಾಡಿ. ಅವಳಿಗೆ ಈ ಥರ ದೊಡ್ಡ ದೊಡ್ಡ ಫ್ರಾಕ್ಸು, ಲಂಗ ಬ್ಲೌಸು ಈ ಥರ ರೆಡಿ ಆಗೋದು ಅಂದರೆ ಸಖತ್ ಇಷ್ಟ ಅವಳಿಗಂತೂ. ಇವಾಗಂತಲ್ಲ, ಮೊದಲಿಂದನೂ ಇಷ್ಟ. ಅವಳು ಫುಲ್ಲು ಲಾಂಗ್ ಫ್ರಾಕ್ ಹಾಕು ಮಮ್ಮಿ, ಲಾಂಗ್ ಡ್ರೆಸ್ ಹಾಕು ಮಮ್ಮಿ ಅಂತ ಹೇಳ್ತಾ ಇರ್ತಾಳೆ ಅವಳು. ಅವಳಿಗೆ ಈ ಥರ ಲಾಂಗ್ ಡ್ರೆಸ್ಸಸ್ ಅಂದರೆ ತುಂಬ ಇಷ್ಟ. ಅವಳಿಗೆ ಇದನ್ನೆಲ್ಲ ಹಾಕ್ಬಿಟ್ರೆ ಫುಲ್ಲು ಖುಷಿ. ಮಕ್ಕಳನ್ನ ಈಗ ಇನ್ನು ಸ್ಕೂಲಿಗೆ ಬಿಟ್ಟು ಬಂದಿರ್ತೀವಿ ಅನಿಸುತ್ತೆ, ಹಾಗೆ ಎಷ್ಟು ಬೇಗ ಹಾಗೆ ಹೋಗ್ಬಿಡುತ್ತೋ ಟೈಮು. ಹಾಗೆ ಸ್ವಲ್ಪ ಹೊತ್ತು ಬಂದು ಮನೇಲಿ ಕೆಲಸ ಎಲ್ಲ ಮುಗಿಸಿ, ಹಾಗೆ ನೀನು ಸ್ಕೂಲಿಂದ ಕರ್ಕೊಂಬರೋ ಟೈಮ್ ಆಯಿತು ಅಂದ್ಬಿಟ್ಟು ಕರ್ಕೊಂಬರೋಕೆ ಬಂದ್ವಿ. ಆಲ್ರೆಡಿ ರೆಡಿ ಮಾಡಿದರು ಎಲ್ಲ. ಇಲ್ಲಿ ಕೃಷ್ಣನ ಅವತಾರಗಳನ್ನ ಎಲ್ಲ ಅವರೇ ಕಲರಿಂಗು ಮಾಡಿ, ಅದನ್ನು ಸ್ಕೆಚ್ ಮಾಡಿ ಕಲರಿಂಗ್ ಮಾಡಿ ಹಾಕಿದರು. ಹಾಗೆಯೇ ಇಲ್ಲಿ ಮಕ್ಕಳು ಕೈಯಲ್ಲಿ ಮಾಡಿಸಿದ್ರು ಕ್ರಾಫ್ಟ್ಗಳು. ಇದು ನಮ್ಮ ಮಗಳು ಕ್ಲಾಸಲ್ಲಿ ಮಾಡಿಸಿರೋಂಥ ಕ್ರಾಫ್ಟ್ಗಳು ಇದೆಲ್ಲ.
ಒಬ್ಬರನ್ನೇ ಕಳಿಸ್ತಾಯಿದ್ರು. ಅವ್ರ ಮ್ಯಾಮು ಹೇಳ್ತಿದ್ರು, ಚೆನ್ನಾಗಿ ರೆಡಿ ಮಾಡಿದ್ದೀರಾ, ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಂತ. ಆ ಥರ ಯಾರಾದರೂ ಒಬ್ಬರು ಹೇಳಿದಾಗ ನಮ್ಮ ಮಕ್ಳ ಬಗ್ಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಇಲ್ಲೂ ಅವ್ರ ಕ್ಲಾಸ್ ಮುಂದೆ ಚಿಕ್ಕದಾಗಿ ಮಾಡಿದರು ಕೃಷ್ಣಂದು ಇದು ಬರೋ ಥರ ಚೆನ್ನಾಗಿತ್ತು ಎಲ್ಲ. ಅವಳು ಅವಳ ಫ್ರೆಂಡ್ಸ್ಗಳ್ನೆಲ್ಲ ನಿಲ್ಲಿಸ್ಕೊಂಡು, ಅವ್ನು ದೇವಾಂಶ್ ಅಂತ ಒಬ್ಬ ಫ್ರೆಂಡ್ ಇದ್ದಾನೆ, ಅವ್ನು ನನಗೆ ಅವಳು ಹೇಳ್ತಾ ಇರ್ತಾಳೆ ಯಾವಾಗ್ಲೂ. ಅವನ್ನ ಕರ್ಕೊಂಡು ಹಾಗೆ ಒಂದೆರಡು ಫೋಟೋಗಳು ಎಲ್ಲ ತೆಗೆಸ್ಕೊತಿದ್ರು. ಹಾಗೆಯೇ ಇವ್ರ ಸ್ಕೂಲಲ್ಲಿ ಫಂಕ್ಷನ್ಗಳನ್ನೆಲ್ಲ ಜೋರಾಗಿ ಮಾಡ್ತಾರೆ ತುಂಬ. ಮೇಲೆ ಫುಲ್ಲು ಇದಿದೆ, ಒಂಥರ ಹಾಲ್ ಥರ ಇದೆ. ಅಲ್ಲಿಗೆ ಕೃಷ್ಣನ ಫಂಕ್ಷನ್ ಮಾಡಿ ಎಲ್ಲ ಕೃಷ್ಣನ ಕೂರಿಸಿ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದರು, ಚೆನ್ನಾಗಿ ಮಾಡಿದರು ಎಲ್ಲ. ಎಲ್ಲ ಮಕ್ಕಳು ಇಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು. ಆ ಚಿಕ್ಕ ಚಿಕ್ಕ ಮಕ್ಕಳನ್ನ ಆ ಥರ ನೋಡೋದೇ ಒಂದು ಖುಷಿ. ನನ್ನ ಮಗಳಿಗಂತೂ ಫುಲ್ ಖುಷಿ. ಅವನು ನನ್ನ ಕ್ಲಾಸು, ಇವ್ನು ನನ್ನ ಕ್ಲಾಸು ಅಂತ ಎಲ್ಲರನ್ನೂ ತೋರಿಸ್ಕೊಂಡು ಹೇಳ್ಕೊಂಡು ಬರ್ತಾಯಿದ್ಲು, ಎಲ್ಲರನ್ನೂ ತೋರಿಸ್ತಿದ್ಲು. ಅವರು ಎಲ್ಲ ಕೆಳಗಡೆ ನಿಂತ್ಕೊಂಡು ಹೇಳ್ತಾಯಿದ್ರು, ಮೇಲೆ ಫಂಕ್ಷನ್ ಇದೆ ಹೋಗಿ ಬನ್ನಿ ಅಂತ.
ಸಿನಿಮಾ ಸಿನಿಮಾ ಅಲ್ಲೇ ನಿಲ್ಸು ಒಂದು ನಿಮಿಷ. ಇಲ್ಲಿ ನೋಡ ಪಾಪ ನೋಡ. ಪುರಾಯಿಸ್ತಾರೆ. ಅಲ್ಲೇ ಇದೆ. ಹೊರ್ಕೋಬೇಡ. ಇಲ್ಲಿ ನೋಡು, ಇಲ್ಲಿ ನೋಡು ಬೇಗ. ಆ ಡ್ರೆಸ್ ಎಲ್ಲ ಆಗಲ್ಲ. ಕಾರಲ್ಲಿ ತೆಗ್ದಕ್ಕೆ.
ನೀನಲ್ಲಿ ಡಬಲ್ ಸೈಜ್ ಸ್ಟಿಕ್ಕರ್ ಹಾಕಿದ್ನಲ್ಲ, ಯಾಕೆ ತೆಗೆದು? ನೋಡು, ಒಬ್ಬ ಇದ್ರ ಜೊತೆಗೆ.
ನಾನು ತೆಗ್ದಕ್ಕೆ ತಗೊಳ್ಳೋ ತೆಗ್ದಕ್ಕೆ.
ನೋಡ ಕೊಲ್ಲಲ್ಲ. ಚಿನ್ನಿ ಸ್ಕೂಲಲ್ಲಿ ಏನೇ ಫಂಕ್ಷನ್ ಆದ್ರೂ ಅವರೇನಾದರೂ ಆ ಫಂಕ್ಷನಲ್ಲಿ ಏನಾದರೂ ತಿಂಡಿಗಳು ಇಲ್ಲ ಫ್ರೂಟ್ಸ್ ಎಕ್ಸಿಬಿಷನ್ ಮಾಡಿದರೆ ಫ್ರೂಟ್ಗಳು ಆ ಥರ ಏನಾದರೂ ಕೊಟ್ಟು ಕಳಿಸ್ತಾ ಇರ್ತಾರೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಫಂಕ್ಷನ್ ಮಾಡಿರೋದ್ರಿಂದ ಕೃಷ್ಣಂಗೆ ಇಷ್ಟವಾಗಿರೋದು ಅವಲಕ್ಕಿ ಬರುತ್ತಲ್ಲ, ಸ್ವೀಟ್ ಅವಲಕ್ಕಿ, ಅವಲಕ್ಕಿ ಮಿಕ್ಸ್ಚರು ಹಾಗೆ ಲಡ್ಡು ಇವೆಲ್ಲ ಕೊಟ್ಟು ಕಳಿಸಿದ್ರು. ಹಾಗೆಯೇ ನಾವು ಅಲ್ಲಿಂದ ಸ್ಕೂಲಿಂದ ಮುಗಿಸ್ಕೊಂಡು ಊರಿಗೆ ಹೋದ್ವಿ. ಒಂದು ಫಂಕ್ಷನ್ ಇತ್ತು, ಮದುವೆ ಇತ್ತು. ಸೊ ಅದಕ್ಕೋಸ್ಕರ ಊರಿಗೆ ಹೋದ್ವಿ. ಹಾಗೆಯೇ ನನ್ನ ಮಗಳು ಅದರಲ್ಲೇ ಒಂದು ರೀಲ್ಸ್ ಮಾಡ್ತಿದ್ಲವಳು. ಈಗ ಜಸ್ಟು ಮದುವೆಗೆ ಬಂದಿದ್ದೀವಿ. ಮದುವೆ ಮುಗಿಸ್ಕೊಂಡು ರಿಟರ್ನ್ ತಿರ್ಗಿ ಬ್ಯಾಂಗ್ಳೂರ್ಗೆ ಹೋಗಬೇಕು. ನನ್ನ ಮಗಳಿಗೆ ನಾಳೆ ಸ್ಕೂಲಿದೆ. ಸೊ ನಾವು ಇವಾಗ ಹೊರಡಬೇಕು. ಇಲ್ಲಿ ಧೀರಜ್ ಅವ್ರು ಬಂದಿದ್ದರು, ನಿಮಗೆಲ್ಲ ಗೊತ್ತೇ ಇದೆ. ಈಗ ವಿನ್ ಆಗಿರೋರು ಅವರೆಲ್ಲ, ಅವರು ಮಾಲೆ ಹಾಕಿದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ಸೊ ಇವಾಗ ಮದುವೆ ಮುಗಿಸ್ಕೊಂಡು ಇನ್ನೇನು ಹೊರಡ್ತೀವಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.